ಚೆನ್ನಾಗಿದೆಯಾ ಕಾಳವ? ಹ್ಞೂ, ಚೆನ್ನಾಗಿವ್ನಿ ಕಣವ. ನೀನ್ ಹೆಂಗಿದ್ದಿ? ಏನ್ ಕಾಳವ, ಏನು ಇಷ್ಟ್ರ ಮಟ್ಟಿಗೆ ಏನು ಹಿಂಗ್ ಕಾಣ್ತಿದ್ಯಲ್ಲ ಕಾಳವ? ಒಳ್ಳೆ ಸೂಪರ್ ಕಾಣ್ತಾ ಇದ್ದಿ ಕಣ್ ಕಾಳವ. ಅಯ್ಯೋ, ಚೆನ್ನಾಗಿ ಕಾಣ್ತಿದ್ದಾನ ಕಮ್ಲಿ. ಸೂಪರ್ ಸೂಪರ್ ಕಾಣ್ತಾ ಇದ್ದಿ ಕಣವ. ಅಯ್ಯೋ ಅವ್ವ, ನೀನ್ ನೋಡಿದ್ರೆ ಒಳ್ಳೆ ಏನು ಲಕ್ಷ್ಮೀ ದೇವಿ ಹಂಗ್ ಕಾಣ್ತೀಯಲ್ಲವ. ನಿಜವಾಗ್ಲೂ ಭಾಳ ಚೆನ್ನಾಗಿ ಕಾಣ್ತೀಯ ಕಣವ. ಅಯ್ಯೋ, ಎಲ್ಲ ನಿನ್ ಕೃಪೆ ಬವ್ವ. ಯಾಕಳವ, ಯಾಕಂಗಂದಿಯೇ? ಅಯ್ಯೋ, ನಾನು ಏನೇ ಇವತ್ತು ಸೋಕಿಯಾಗಿತ್ಕೊಂಡು ಏನೇ ಇದು ಮಾಡಿದ್ರು ಅದು ನೀನು ಕೊಟ್ಟು ಕೃಪೆ ಅಲ್ವವ್ವ, ಅದು ಮರೆಯಕ್ಕಾದದ? ಕಾಳವ, ಏನು ಹೇಳ್ತಾ ಇದ್ದಿ ಕಾಳವ ನೀನು? ಇನ್ನೇನ್ ತಾಯಿ, ನೀನು ನನ್ನ ಅಳಿ ಮೈನ ಕಿಡ್ನಿ ಕಿತ್ಕೊಂಡು ಜೈಲ್ಗೆ ಹೋಗಿ ವನವಾಸ ಹತ್ನಿಲ್ಲ ಅಂದಿದ್ರೆ ಇವತ್ತು ನನ್ಗೆ ಯಾಕೆ ಯಾರು ಕೊಡ್ತಿದ್ರು 2 ಕೋಟಿ ದುಡ್ಡ? ನಾನು ಹಿಂಗೆ ಸೋಕಿಯಾಗಿರಕ್ಕೆ ಆಯ್ತಿತ್ತ? ಅದು ನಿಜನೇ ಕಣ್ ಕಾಳವ. ನೀನ್ ಮಾತ್ರ ಇಷ್ಟೊಂದು ಬದಲಾವಣೆ ಆಗಿದ್ದಿ, ಮನೆ ಒಂಚೂರು ಬದಲಾವಣೆನೇ ಮಾಡ್ಕೊಂಡಿಲ್ವಲ್ಲ? ಮನೆನೂ ಎತ್ತಾಗೆ ಕಟ್ಕೊಳಕ್ ಆಯ್ತಿತ್ತಿಲ್ವಾ? ಅಯ್ಯೋ, ತಕೊಳಕ್ಕೆ ರೆಡಿಮೇಡ್ ತಕೊಳೋದು ಅನ್ಕೊಂಡಿವ್ನಿ ಕಣವ. ಈಗ ಯಾರು ಕಟ್ಸ್ಕೊಂಡ್ ಕುತ್ಕೊಂಡವ್ರು, ಟೈಮ್ ಆಯ್ತದೆ. ಅದಕ್ಕೆ ಯಾರು ಕಟ್ಟಿರೋ ಮನೆಯ ಕೊಟ್ರು ತಕೊಳೋದು ಅನ್ಕೊಂಡು ಇವನಿ ಹುಡ್ಕಾಡ್ತೇವನಿ ಕಣವ. ಅಯ್ಯೋ, ಇರಕ್ಕಾಕಿಲ್ಲ ನನಗೆ ಇಂಥ ಮನೆಗಳಲ್ಲಿ. ಒಂಥರ ನನಗೆ ಆಯ್ತೇನೆ ಇಲ್ಲ ಕಣವ. ಒಂದು ಎಸಿ ಇಲ್ಲ, ಏನಿಲ್ಲ. ಅಯ್ಯೋ, ಒಸಿ ಹಿಂಸೆ ಆಯ್ತಾರ ನನಗೆ ಕಣ್ಕಮ್ಲಿ. ಅಯ್ಯೋ, ನನಗೂ ಹಂಗೆ ಕಣಮ್ಮ. ಅಯ್ಯೋ, ಎಸಿ ಇಲ್ದೇನೆ ಮನೇಲಿ ಒಂದು ಗಳಿಗೂ ಇರಕ್ಕಾಯ್ಕಿಲ್ಲ. ಹಂಗೂ MD ಸಾರು ನಿನಗೆ ಎಸಿನೇ ಹಾಕ್ಬೇಕು ನಿನಗೆ ಅನ್ಕೊಂಡು ಕಾರೊಳಗೆ ಎಸಿ ಹಾಕ್ಸ್ಕೊಟ್ಟವ್ರೆ. ಸಾಕಾದಾಗ ಹೋಗೋಗಿ ಕಾರೊಳಗೆ ಕುತ್ಕೊಂಡು ಕುತ್ಕೊಂಡು ಎಸಿ ತಕೊಂಡ್ ತಕೊಂಡ್ ಬರ್ತೀನಿ. ಹೆಂಗೋ ಬಿಡವೆ, ಹೆಂಗೋ ಹೊಡಿತಾ ಹೊಡಿತಾ ಒಳ್ಳೆ ಸರಿಯಾಗಿರೋದನ್ನೇ ಹೊಡೆದಿದ್ದಿ. ಅಯ್ಯೋ, ಅವರೇ ಅಲ್ವಾ ನಾನು ನಿನ್ಗುಟ್ ಬಿದ್ದಿ ಪ್ರೀತಿ ಮಾಡ್ತೀನಿ ಅನ್ಕೊಂಡು. ಅಯ್ಯೋ, ನಿಜಕ್ಕೂ MD ಸಾರು ದೇವರು, ನನ್ನ ಪಾಲ್ನ ದೇವರು ಮಾತ್ರ. ಯಾವಾಗವ ಮದುವೆ? ಗುರುವಾರ ಕಣ್ಕಾಳವ, ನೀನು ಬರ್ನೇಬೇಕು ನೀನು. ಲಾತ ಎಲ್ಲಿದ್ದಳು? ಅಯ್ಯೋ, ಎಲ್ಲ ಹೋಗೋದೆ ಮುಡಿಯೋದು. ಅದಕ್ಕೇನು ನಮಗೆ ಲೆವೆಲ್ ಮೇಂಟೈನ್ ಮಾಡಕ್ ಬಂದದ? ಬಟ್ಟೆ ಒಲೆ ಬಿಟ್ಬಿಡು ಅಂತೇವ್. ನೀ ಹೇಳದ್ ಮಾತನ್ನೇ ಕೇಳಕ್ಕಿಲ್ಲ ಕಣೋ ಕಮ್ಲಿ, ಆಳ್ಗರಿ ಮುಡಿಯೋದು. ಅಯ್ಯೋ, ನಮ್ಮೇ ಅಲ್ಲ, ಈ ನಮ್ಮ ಲೆವೆಲ್ ತಕ್ಕನಾಗ ನಾವು ಇರ್ಬೇಕು ಅಲ್ವಾ ಕಳವ? ಮೊದ್ಲಂಗೆ ಹೆಂಗೆಂಗೋ ಪೆಂಗ್ ಪೆಂಗ್ ನಂಗೆ ಇರಕ್ಕದ. ಈಗ ನಮ್ಮ ಲೆವೆಲೇ ಬೇರೆ, ನಮ್ಮ ಸ್ಟೈಲೇ ಬೇರೆ, ಅರ್ಥ ಮಾಡ್ಕೋಬೇಕಲ್ವಾ? ಅಯ್ಯೋ, ಅದ್ರ ಬಾಯಲ್ಲಿ ಮುನ್ನಾಕ ಏನು ಅರ್ಥ ಮಾಡ್ಕೊಳಕ್ಕಿಲ್ಲ. ನಮ್ಮ ಲೆವೆಲ್ ಏನು, ನಾವೇನು ಅನ್ನೋದು ನಾವು ಚೂರು ತಿಳುವಳಿಕೆನೇ ಇಲ್ಲ. ಏನು ಮಾಡಿಯವ? ಸರಿ ಕಾಳವ, ಮಿಸ್ ಮಾಡ್ಬೇಡ ಕಣ್ ಕಾಳವ, ಬರಬೇಕು. ಎಲ್ಲಿ ಮದ್ವೆ? ಅಯ್ಯೋ, ಅವರು ಪ್ಯಾಲೇಸಲ್ಲೇ ಮಾಡ್ಕೊಳ್ಳೋದ ಅಂತ ಅಂದ್ರು. ನಾನು ಮುಂಡೆ ಊರ್ಕತೆ, ನಮಗೆ ಬೇಕಾಗಿರೋಂಗೆ ಮಾತ್ರ ನಾನು ಕಾಳವ. ನೀನು ಏನಾರು ಅನ್ಕೊಬಿಡು. ಮುಂಡೆವು ನಮ್ಮೂರಲ್ಲಿ ಕರ್ಬುರು ಮಾಡ್ತಾರೆ, ಹೊಟ್ಟೆ ಉರಿ ಜಾಸ್ತಿ, ಭಾಳ ಹೊಟ್ಟೆ ಉರಿ ಮಾಡ್ತಾರೆ ಕಣ್ಕಾಳವ. ಚೆನ್ನಾಗಿ ಬದುಕ್ತಾಳಲ್ಲ, ಬಾಳ್ತಾಳಲ್ಲ ಅನ್ಕೊಂಡು ಒಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಅದಕ್ಕೆ ಅಯ್ಯೋ, ಯಾರ ಸವಾಸನೂ ಬೇಡ ಅಂದ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋದು ಅನ್ಕೊಂಡಿವಿ. ಅದಕ್ಕೆ ಒಂದು 15 ಕಾರ್ಡ್ ಮಾಡಿಸಿದೆ ಅಷ್ಟೇ, ಜಾಸ್ತಿ ಮಾಡ್ಸಕ್ ಹೋಗ್ನಿಲ್ಲ. ಏನು ಮಾಡಕ್, ಮಾಡಿಸ್ಬಿಟ್ಟು ದಂಡ ಮಾಡಿಯಾ? ಆಯ್ಕಿಲ್ಲ ಆಯ್ಕಿಲ್ಲ. ನಮ್ಮ ಲೆವೆಲ್ ತಕ್ಕಾಗಿರೋಂಗೆ ಮಾತ್ರ ನಾನು ಕೊಡ್ತಾ ಇರೋದು. ಎಲ್ರಿಗೂ ಏನು ಮಾಡಕ್ ಕೊಡಕ್ ಹೋದಿಯೇ? ನಮ್ಮ ಲೆವೆಲ್ಗೆ ಅಡ್ಜಸ್ಟ್ ಆಗೋರ್ಗೆ ಮಾತ್ರ ನಾನು ಕಾರ್ಡ್ ಕೊಡಕ್ ಹೋಯ್ತಾ ಇರೋದು. ಅದಕ್ಕೆ ನಿನಗೂ ಕೊಡ್ತಾ ಇರೋದು. ಉಂಕಂಡು ಸುಮ್ಕಿರವ, ನಮ್ಮಂಗ್ ಲೆವೆಲ್ ಆಗಿರೋರು ಬರ್ನಿಲ್ಲ ಅಂದ್ರೆ ಆ ಸರ್ ಬಂದದ. ಸರಿ ಸರಿ, ಬಾ. ಜೈನ್ ಕೊಟ್ಟ?
ಅವ್ರಿಗೆ ಯಾಕೆ ಕೊಡಕ್ ಹೋಗನೆ ಕಳವ? ನಮ್ಮ ಲೆವೆಲ್ಗೆ ಅವ್ರು ತೂಗಾರ, ನಮ್ಮ ಲೆವೆಲ್ ಸರಿ ಬಂದಾರ ಕಳವ, ಹೇಳ್ ನೀನೇ.
ಕರ್ಬುಲ್ ಮುಂಡೆ, ಹುಟ್ಟು ಕರ್ಬುಲ್ ಮುಂಡೆ ಹೇಳ್ತೀಯೇ. ಹಾಗೆ ಎಲ್ಲ ಚೆನ್ನಾಗಿ ಮಾತಾಡ್ತಿದ್ಲು. ನಾನು ಯಾವಾಗ ಹಿಂಗೆ ದುಡ್ಡು ಕಾಸಾಗಿ ಸೋಕಿ ಮಾಡೋಕ್ಕಾದೆ ಹೊಟ್ಟೆ ಉರಿ ಮಾಡ್ತಾರಲ್ಲ ಮಗ. ಆ ಕರ್ಬುಲ್ ಮುಂಡೆ, ಹುಟ್ಟು ಕರ್ಬುಲ್ ಮುಂಡೆ ಗುರ್ಸಟಿರು ಒಸಿ ಹೊಟ್ಟೆ ಉರಿ ಅಲ್ಲ. ಆ ಚೆನ್ನಕ್ನು ಇವಳು ಜಯಕ್ನು ಕೂತ್ಕೊಬಿಟ್ಟು ಯಾವ ಥರ ಆಡ್ತಾರೆ ಗೊತ್ತಲ್ಲ ಒಬ್ಬರು ಮುಂಡ್ಯಾರು. ಅಕ್ಕೆ ಉರಿಲಿ ಅಂದ್ಬಿಟ್ಟು ನಾನಂತೂ ನೀನು ಏನಾರು ಅನ್ಕೊ ಮಗ, ಎಷ್ಟು ಸಾಕೇನಾರಿ ಅಲ್ಲಿ ಏನಾರಿ ಅಲ್ಲಿ ಹಿಂಗೆ ಬಟ್ಟೆ ಇಕ್ಕತ್ತಿರೋದೆ ಕಣವ ನಾನು. ನೋಡು, ಹಿಂಗೆ ಇರೋದೇ ಮದುವೆ ಹೆಣ್ಣಂಗೆ ಸರಿ ಅಲ್ವಾ? ಉರ್ಸ್ಬೇಕಲ್ವಾ ಅವ್ರಿಗೆ? ಕರ್ಬುಲ್ ಮುಂಡ್ಯಾರು, ಹುಟ್ಟು ಕರ್ಬುಲ್ ಮುಂಡ್ಯಾರು, ಅಕ್ಕೆ ಹಿಂಗೆ ಹಿಂಗೆ ಸೋಕಿ ಮಾಡ್ತಾರದು ನಾನು.
ಅಯ್ಯೋ, ನಿಮ್ಮ ಲೆವೆಲ್ಗೆ ಅಷ್ಟು ಇಲ್ದಾರ ಆದದ 2 ಕೋಟಿ.
ನೀನೇನು ಬಿಡವ, 100 ಕೋಟಿನೇ ಆಯ್ತು ನಿನ್ಗೇನು?
ಆಯ್ತದ ಆಯ್ತದೆ. ಅಯ್ಯೋ MD ಸಾರು, ನಿನ್ನ ಮದುವೆಯಾಗಿ ಬಂದಷ್ಟು ನನ್ನ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಬರೀತೀನಿ. ಹಂಗೆ ಮನೆ ಎಲ್ಲನೂ ನನ್ನ ಹೆಸ್ರಿಗೆ ಬರೆದದಂತೆ. ಏನೇನೋ ನನಗೆ ಒಸಿ ಎಲ್ಲ ಅನುಕೂಲ. ಹೆಂಗೋ ಸದ್ಯಕ್ಕೆ ಚೆನ್ನಾಗಿರ್ತೀನಿ. ಇನ್ನು ಈ ಕಡೆ ಕೆಲ ಬರೋಕಿಲ್ಲ, ಮದುವೆ ಆದ್ಮೇಲೆ ಬೆಂಗಳೂರು ಸೇರ್ಕೊಬಿಡ್ತೀನಿ ಕಣ್ಕಾಳವ.
ಹ್ಞೂ, ನಿನ್ನ ಮಗಳು ಅಳಿಮಯ್ಯ ಸೇರಿದಾರ ಮದುವೆಗೆ?
ಅಯ್ಯೋ, ನನ್ನ ಮಗಳೇನೋ ಬರ್ತಾಳೆ. ನನ್ನ ಬೀಗ್ತಿಗೆ ಹೋಗಿ ಕಾರ್ಡ್ ಕೊಟ್ಬಿಟ್ಟು ಬಂದೀವ್ನಿ. ಆಯಿತು ಹೇಳ್ತೀನಿ ಅಂತ ಅಂದವಳೆ. ದುಡ್ಡಲ್ವಾ, ಮೊದಲು ಮಾತಾಡ್ತಿಲ್ಲ, ಈಗ ದುಡ್ಡದಲ್ಲ. ಅವಳೆ ಮೇಲ್ ಬಿದ್ದು ಬಂದ್ಲು. ಅದಕ್ಕೆ ಓಲಿ ಅಂತ ಒಂದು ಕಾರ್ಡ್ ಬಿಸಾಕ್ತೆ. ನನ್ನ ಮಗಳಾರು ಬರಲಿ ಮದುವೆಗೆ. ನನ್ನ ಮಗಳಿಲ್ದಾನೆ ಹೆಂಗಾಗನ್ ಕಳವ, ಹೇಳ್ಕಳವ ನೀನೇ. ಇರೋದನ್ ಮಗಿನ ಬಿಟ್ಬಿಟ್ಟು ನಾನು ಹೆಂಗ್ ಕಳವ ಮದುವೆ ಆಗನೆ ಹೇಳಿ? ನನಗೆ ಒಸಿ ಹೊಟ್ಟೆ ಉರಿತಾ ಇಲ್ಲ ಕಣ್ ಕಳವ. ಅದು ಒಂದೇ ಜೀವನಕ್ಕೆ ನನಗೆ ನೆಮ್ಮದಿ ಸಿಗ್ತಾ ಇಲ್ಲ. ನನ್ನ ಮಗಳು ಒಬ್ಳು ಬಂದ್ಬಿಟ್ಟಿದ್ರು ನನ್ನ ಮದುವೆಗೆ. ಯಾರು ಇನ್ಯಾರು ಬರ್ದ ಹೋಗಿರು ನನಗೆ ಪರವಾಗಿಲ್ಲ, ನನ್ನ ಮಗಳು ಯಾರ ಬಂದ್ಬಿಟ್ರೆ ಸಾಕು. ಇರೋದೊಬ್ಳು ಮಗಳು ಬಿಟ್ಬಿಟ್ಟು ನಾನು ಹೆಂಗ್ ಕಳವ ಮದುವೆ ಆಗನೆ?
ಅಯ್ಯೋ, ಅಳ್ಬೇಡ ಸುಮ್ಕಿರವ. ಅಯ್ಯೋ, ನೋಡ್ದೆ ಎಷ್ಟೇ ಆದ್ರೂ ಎತ್ಕೊಳ್ಳು. ಅಯ್ಯೋ, ಏನು ಮಾಡಿಯವ, ಸುಮ್ಕಿರು ಆಯ್ತು. ಅಳ್ಬೇಡ ಸುಮ್ಕಿರ್ ತಾಯಮ್ಮ. ಅಯ್ಯೋ, ಎಲ್ಲ ಸರಿ ಆಯ್ತದೆ, ಅಳ್ಬೇಡ ಸುಮ್ಕಿರು. ಆ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಕಿರು. ಅಯ್ಯೋ, ಹೆಂಗೋ ನೆಮ್ಮದಿಯಾಗಿ ಸೇರ್ಕೋ, ಅಚ್ಚುಕಟ್ಟಾಗಿರು. ನಿನ್ ಗಂಡ ಕರ್ದಿದೀಯಾ ನಿನ್ ಗಂಡನ? ನಿನ್ ಗಂಡನ್ಗೆ ಹೇಳಿದ್ಯವ ಬಂದದ್ ನಿನ್ ಗಂಡ?
ಅವನು ಉಟ್ಕರ್ಬಲ್ ಮುರುವ ಅವನು ಬಂದನ. ನೋಡ್ತೀನಿ ಕಣ್ಕಾಳವ, ನಾಳೆಗೆ ಒಂದು ಕಾಡ ತಗೊಂಡೋಗಿ ಬಿಸಾಕ್ತೀನಿ. ಬಂದ್ರು ಬರ್ಲಿ, ಬರ್ದರ್ ಇರ್ಲಿ.
ಅಯ್ಯೋ ಅವ್ವ, ನಾನು ಹೇಳ್ತೀನಿ ಕೇಳು, ಬಿಸಾಕದ್ ಬಿಸಾಕು, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ನಿನ್ ಕರ್ಮ ನಿನ್ ಕಳ್ಕೊ ಇನ್ನೇನು.
ಆ ಮುಂಡೆ ಮಗ ಕರ್ಬುಲ್ ಮುರುವ ಬಂದನ ಬಂದನ ಅವನು. ಅವನು ಉಟ್ ಕರ್ಬುಲ್ ನನ್ನ ಮಗ.
ಹಂಗಾರ ಕಣವ, ಅವನು ಮದ್ವೆ ಆಗಿಲ್ವಾ? ನೀನು ಒಬ್ಳೆ ಮದ್ವೆ ಮದ್ವೆ ಆಗಿದ್ಯಾ? ಅವ್ನಿಗೆ ಮೋಸ ಮಾಡ್ಬಿಟ್ಟು ಜ್ಞಾನ ಬೇಡ ಗುಲಾಮನ್ಗೆ.
ಉಟ್ ಕರ್ಬುಲ ಕನ್ಕಾಳವ, ಏನ್ ಅನ್ಕೊಬಿಟ್ಟಿದ್ಯಾ ಅವನ್ನ? ಉಟ್ ಕರ್ಬುಲ್ ನನ್ನ ಮಗ. ಅವನು ಬಂದನ ಮದುವೆಗೆ. ಬಂದ್ರು ಬರ್ಲಿ, ಬರ್ದರ್ ಇರ್ಲಿ. ನಾಲ್ಕರಂತೆ ಬಿಸಾಕ್ಬೇಕು, ಲಗ್ನ ಪತ್ರಕ್ಕೆ ಬಿಸಾಕ್ತೀನಿ ಅಷ್ಟೇಯ. ಅವನಾಗಿಲ್ವಾ ನನ್ನೇನು ಕೇಳಂಗಿದ್ದದ ಅವನು?
ಅವ್ರಿಗೆ ಹೇಳುವೆ, ಆ ನಿಂಗಿ ಮನೆಯವ್ರಿಗೆ?
ಹೇಳ್ತೀನಿ. ಏನು ಕೆಂಪಿ ಒಂದ್ ಜೊತೆ ವಾರ ತಕೊಂಡು ವಾರ ಆಡ್ತಿದ್ಲಲ್ಲ, ಈಗ ಹೋಯ್ತೀನಿ, ಹೋಗ್ಬಿಟ್ಟು ಹೇಳ್ತೀನಿ. ಬುಡಕ್ಕಿಲ್ಲ ಅವ್ರಿಗೆ, ಎಲ್ಲರಿಗೂ ಹೇಳ್ತೀನಿ. ನಮ್ಗೆ ಬೇಕು ಬೇಗ ಊತಿಕ ಮಕ ಉರಿಬೇಕು ಹಂಗೆ ಕಣ್ ಕಳವ ನಾನು. ನೀನು ಏನಾರ ಅನ್ಕೋ ಕಳವ, ನಮ್ಗೆ ಯಾರು ಉರ್ಸಿದಾರೋ ನಾನು ಉರ್ಸಕಂಟ ಬುಡಕ್ಕಿಲ್ಲ ಕಣ್ ಕಳವ. ಇದೇನು ಹಿಂಗಂತಾಳಲ್ಲ ಸಿಕ್ಕಿಲ್ಲ.
ಏ ಅಲ್ಲ ಕಣವ, ನಾನು ನಿನಗಿಂತ ಹೆಚ್ಚು ನೋಡು ಹೆಂಗಿದ್ದನು. ಮೈ ಕೈ ಅಲ್ಲಾಡಕೈತಲ್ಲ ಕಣವ, ಇವೆಲ್ಲ ಹಾಕಬಿಟ್ಟು ಮೈ ಕೈ ನೋವು, ರಾತ್ರಿ ಹೊತ್ತು ಮಾತ್ರೆ ಕುಡಿದು ಕುಡಿದು ಮನೆ ಕತ್ತವನಿ ಗೊತ್ತಾ?
ಯಾಕಳವ?
ಇವೆಲ್ಲ ಹೊತ್ಕೊಂಡು ಮೈ ಒಸಿ ಬಾರದವ.
ಏನು ಮಾಡಿಯೇ? ಅದಕ್ಕೆ ಒಸಿ ನನಗೆ ಮೈಕೈ ನೋವು ಬಂದು ಏನಾರು ಸಿಕ್ಕಿರ ನಾನು ಮಾತ್ರ ಸೋಕಿ ತೋರ್ಬೇಕು ಅಂದ್ಬಿಟ್ಟು ನಾನು ನಾನು ಹಿಂಗೆ ಇರೋದೇ ಕಣವ. ರಾತ್ರಿ ಹೊತ್ತು ಮೈಕೈ ನೋವು ಬಂದು ಬಿಸಿನೀರು ಉಯ್ಕೊಂಡು ಆಮೇಲೆ ಮಾತ್ರೆ ಕುಡಿದ್ಬಿಟ್ಟು ಮನೆ ಕಡೆ ನಿದ್ದು ಬರ್ತದೆ. ಏನು ಮಾಡಿ, ನಮ್ಮ ಪ್ರೆಸ್ಟೀಜರ ತೋರ್ಸ್ಕೋಬೇಕಲ್ವವ? ನಮ್ಮ ಲೆವೆಲ್ ಏನಿದ್ರು ನಾವು ಲೆವೆಲಾಗೆ ಇರ್ಬೇಕು ನಾವು, ಅಲ್ವಾಗ ಕಮ್ಲಿ?
ಅಯ್ಯೋ, ಏನಾರೇ ಅಲ್ಲಿ ಬಿಡು, ನಿಮ್ಮ ಇಕ್ಕಿಯಿಂದ ನಿಮ್ಗೆ ಬದಿಕಂಡ್ರಿ ಕತೆ. ಇಲ್ಲಾಂದ್ರೆ ಈ ಸೋಕಿ ಮಾಡೋಕ್ಕಾಯ್ತಿತ್ತ? ಏನೇ ಆದ್ರೂ ನನ್ನಿಂದನೇ ನೀವು ಬದಿಕಂದಿದ್ದು. ವಿಕ್ಕಿ ಕಿಡ್ನಿ ಕಿತ್ಕೊಳ್ಳಿಲ್ಲ ಅಂದಿದ್ರೆ ನಾನು ನಿನ್ಗೆ ಈ ದುಡ್ಡು ಸಿಕ್ತಿತ್ತ? ಈ ಥರ ಸೋಕೆಗಿರಕ್ಕಾಯ್ತಿತ್ತ ಕಳವ?
ಕಮ್ಲಿ, ಬೇರೆಯವ್ರಿಗೆ ನಿಯತ್ತಿಲ್ದಾರೆ ಇರ್ಬೋದು, ನನಗೆ ಮಾತ್ರ ನಿಯತ್ತದೆ. ಇವತ್ತಿಗೂ ನಿನ್ನ ಹೆಸರು ನೆನ್ಸ್ಕೊ, ನಿನ್ನ ಹೆಸರು ಹೇಳ್ಕೊಂಡು ತುಪ್ಪ ದೀಪ ಹತ್ತೀನಿ ಗೊತ್ತಾ? ನೀನು ಕರ್ಕೊಂಡೋಗಿ ಅವನ್ನ ಕಿಡ್ನಿ ಕಿತ್ಕೊಳ್ಳಿಲ್ಲ ಅಂದಿದ್ರೆ
ಹೆಂಗೆ ಸಾಧ್ಯ ಆಯ್ತಿತ್ತಾಯಿ? ಹೆಂಗೆ ಸಾಧ್ಯ ಆಯ್ತಿತ್ತು ಹೇಳು? ನಾವು ಇಷ್ಟು ಸೋಕಿ ಮಾಡೋಕ್ಕೆ? ಏನೇ ಆದ್ರೂ ನೀನೇ ಕಾರಣ. ನೋಡವ, ಇನ್ನು ಯಾರು ಇದ್ರೆ ಒಂದಿಬ್ರನ್ನ ಯಾರನ್ನಾರಿಯ ಆ ಸುಬ್ಬನ್ ಕಿತ್ಕೋಬೇಕು ಅನ್ಕೊಂಡ್ ಮಾಡ್ದೆ, ಏನ್ ಮಾಡಿ ತಪ್ಪಿಸ್ಕೊಬಿಟ್ಟ.
ಕಿತ್ಕೋ ಕಿತ್ಕೋ, ಆ ನನ್ನ ಮಗ ಕೇಳ್ಬೇಕು ಕತೆ.
ನೋಡದ, ಈಗ ಯಾಕೆ ದುಡ್ಡು ಅವಶ್ಯಕತೆ ಇಲ್ಲ? ಅಯ್ಯೋ, ನಮ್ಮ ಮನೆನೇ ಬೇಕಾದಷ್ಟು ದುಡ್ಡು ಬಿದ್ದು ಅದಾಡ್ತಾ ಕುಂತದ, ಅದು ಯಾಕೆ ಬೇಕಳವ? ಅದಕ್ಕೆ ಸುಮ್ಮನೆ ಆಗೋದೇ ತಗೆ. ಸರಿ ಕಣ್ಕಳವ, ಹೋಯ್ತೀನಿ. ಇನ್ನುವೇ ಕಾರ್ಡ್ಗಳು ಕೊಡಬೇಕು, ಏನು ಮದುವೆ ಬೇರೆ ಹತ್ತತ್ರ ಬರ್ತದೆ. ಅಯ್ಯೋ, ನನ್ನ ಮದ್ವೆಗೆ ನಾನೇ ಓಡಾಡ್ಬೇಕು. ಏನು ಮಾಡಿರಿ?
ನಿಂತ್ಕೊ ಓಡಾಡಿದ್ರೆ ಆಗೋದಿಲ್ಲ, ಗಂಡ ಬರಕಿಲ್ಲ ಅಂತೀಯಲ್ಲ.
ಆ ಕರ್ಬಲ ಅವನ್ ಮಾತ್ರ ಮದುವೆ ಆಗ್ಬೇಕು, ನಾನು ಆಗ್ಬೇಡ್ದು. ಹಂಗೆ ಅವನು ಹುಟ್ಟು ಕರ್ಬಲ್ ನನ್ನ ಮಗ.
ಅಯ್ಯೋ, ಬಂದ್ರು ಬರ್ಲಿ, ಬರ್ದಾರಿರ್ಲಿ, ಅವ್ನೇನು ಬರ್ನಿಲ್ಲ ಅಂದ್ರೇನು MD sir ತಾಳಿ ಕಟ್ಟಕ್ಕಿಲ್ಲ ಅನ್ನಕ್ಕಿಲ್ಲ. ಹೋಗ್ತಾಯಿ, ತಲೆಗೆಡ್ಸ್ಕೊಬೇಡ ನೀನು.
MD ಸಾರು ನಿಂತಿರೋ ಜಾಗದಲ್ಲಿ ತಾಳಿ ಕಟ್ಟಿದ್ರು ಕಟ್ತಾರೆ. ಜೈಲಲ್ಲೇ ಕಟ್ಟಕ್ ಬಂದಿರೋ ತಾಳಿಗೆ ನಾನೇ ಬೇಡ ಅಂದೆ. ಅದು ಯಾಕೆ ಬೇಕು? ಕಾನೂನು ರೀತಿ ಮಾಡ್ಕೊಳ್ಳೋದು ಕಣ್ ಕಳವ. ಅದಕ್ಕೆ ನಾನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ಕೊತೀನಿ ಅಂತ ಹೇಳಿ ನಾನು. ಸರಿ ಅಲ್ವಾ?
ಸರಿ ಸರಿ ಕತ್ ಬಿಡವ, ನೀನು ಹೇಳ್ತಾರ ಸರಿ ಕಣ್ಬಿಡು, ನೀನು ಹೇಳ್ತಾರ ಸರಿ ಕತೆ. ಹಂಗೆ ಮಾಡೋಕ್ ಮಗ. ಕೂತ್ಕವೆ, ಚಿನ್ನದ ಲೋಟ ಕಾಫಿ ಕುಡಿವೆ.
ಅಯ್ಯೋ, ಬೇಡ ಕಣ್ ಕಳವ, ನಾನು ಬರ್ಬೇಕಾರೆ ಚಳಿ ಹಿಡಿತಿತ್ತಲ್ಲ, ಅದಕ್ಕೆ ವಜ್ರದ ಲೋಟದಲ್ಲಿ ಕಾಫಿ ಕುಡಿದ್ಬಿಟ್ಟು ಬಂದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.